ನಮಸ್ತೆ ಫ್ರೆಂಡ್ಸ್, VR cooking ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ನೀವು ನಿಂಬೆಹಣ್ಣು ಚಿತ್ರಾನ್ನ ತಿಂದಿರ್ತೀರಾ, ಟೊಮೊಟೊ ಚಿತ್ರಾನ್ನ ತಿಂದಿರ್ತೀರಾ, ಪ್ಲೈನ್ ಚಿತ್ರಾನ್ನ ತಿಂದಿರ್ತೀರಾ, ಹಾಗೆ ಹುಣ್ಸೆಹಣ್ಣು ಚಿತ್ರಾನ್ನನೂ ತಿಂದಿರ್ತೀರಾ. ಆದರೆ ಈ ರೀತಿಯಾಗಿ ಈ ಸೀಸನಲ್ಲಿ ಹಿತ್ಕಿನ ಬೇಳೆ ಚಿತ್ರಾನ್ನ ತಿಂದಿರ್ತೀರಾ? ಅಕಸ್ಮಾತಾಗಿ ತಿಂದಿದ್ರು ಸಹ ಈ ರೀತಿಯಾಗಿ ಮಾಡಿರ್ತೀರಾ? ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇದಂತೂ ಈ ಸೀಸನಲ್ಲಿ ನಂಬರ್ 1 ಅಂತ ಹೇಳ್ಬೋದು. ಹಾಗೆ ವೆರೈಟಿ ಆಗೂ ಇರುತ್ತೆ, ತುಂಬ ಬೇಗನೆ ಸಹಿತ ಆಗುತ್ತೆ. ಮಾಡೋದಂತೂ ತುಂಬಾ ಸುಲಭ, ರುಚಿ ಅಂತೂ ಡಬಲ್ ಅಂತ ಹೇಳ್ಬೋದು. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಕಪ್ನಷ್ಟು ಹಿತ್ಕಿನ ಬೇಳೆ ತಗೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಹಿತ್ಕಿಟ್ಕೋಬೇಕಾಗತ್ತೆ. ನೀವು ಜಾಸ್ತಿ ಜಾಸ್ತಿ ಕಮ್ಮಿ ಸಹ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಇಷ್ಟೇ ಕ್ವಾಂಟಿಟಿ ಅನ್ನೋದು ಏನಿಲ್ಲ ಕಣ್ರಿ. ನಿಮ್ಗೆ ಹಿತ್ಕಿನ ಬೇಳೆ ಜಾಸ್ತಿ ಬೇಕಾದ್ರೆ ಜಾಸ್ತಿ ಸೇರಿಸ್ಕೊಳ್ಳಿ, ಕಡಿಮೆ ಬೇಕಾದ್ರೆ ಕಡಿಮೆ ಮಾಡ್ಕೊಳ್ಳಿ. ಹಾಗೆ ಈ ಹಿತ್ಕಿನ ಬೇಳೆನ ಒಂದು ಸೇರಿಸ್ಕೊಂಡು ಸ್ವಲ್ಪ ನೀರಾಕಿ ತೊಳೆದಿಟ್ಕೋಬೇಕಾಗತ್ತೆ. ನೋಡಿ, ತೊಳೆದು ಇನ್ನೊಂದು ಪಾತ್ರೆಗೆ ಸೇರಿಸಿ ಒಂದು ಗ್ಲಾಸಷ್ಟು ನೀರು ಸೇರಿಸಿ ಬೇಯಿಸ್ಕೋಬೇಕಾಗತ್ತೆ ಕಣ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ, ಅಂದರೆ ಒಂದು ಅರ್ಧ ಟೀ ಸ್ಪೂನ್ ಉಪ್ಪಾದರೆ ಸಾಕಾಗುತ್ತೆ. ಸ್ಟವ್ ಮೇಲೆ ಇಟ್ಟು ಒಂದು 10 ನಿಮಿಷದಲ್ಲಿ ಬೆಂದೋಗ್ಬಿಡುತ್ತೆ ಕಣ್ರಿ. ಜಾಸ್ತಿ ಟೈಮ್ ಏನು ತೊಗೊಳಲ್ಲ, ನೋಡ್ಕೊತಾರೆ ಆಗಾಗ, ಇಲ್ಲಾಂದರೆ ಅದು ನುಣ್ಣಗಾಗೋ ಚಾನ್ಸಸ್ ಇರುತ್ತೆ. ಯಾಕಂದರೆ ಇದು ಹಸಿ ಬೇಳೆ ಅಲ್ವಾ, ಆ ಕಾರಣಕ್ಕಾಗಿ. ಹಾಗೆ ಬೇಳೆ ಇಟ್ಮೇಲೆ ನಾವು ಒಂದು ಮಿಕ್ಸಿ ಜಾರ್ಗೆ 2 ಇಂಚಷ್ಟು ಹಸಿ ಶುಂಠಿ ತಗೋಬೇಕಾಗತ್ತೆ. ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಸೇರಿಸ್ಕೋಬೇಕಾಗತ್ತೆ. ನೀವು ಬೆಳ್ಳುಳ್ಳಿ ಶುಂಠಿ ಜಾಸ್ತಿ ಬೇಕಾದ್ರೂ ಸೇರಿಸ್ಕೋಬೋದು. ಹಾಗೆ 5 ಹಸಿರು ಮೆಣಸಿನ್ಕಾಯಿನ ಈ ರೀತಿ ಕಟ್ ಮಾಡಿ ಜಾರಿಗೆ ಸೇರಿಸ್ಕೊಂಡು ನೀರು ಹಾಕ್ದಿರೇನೆ ಈ ರೀತಿಯಾಗಿ ಬ್ಲೆಂಡ್ ಮಾಡ್ಕೋಬೇಕಾಗತ್ತೆ ಕಣ್ರಿ. ತುಂಬ ಚೆನ್ನಾಗಿರುತ್ತೆ ಕಣ್ರಿ ಈ ಹಿತ್ಕಿನ ಬೇಳೆ ಚಿತ್ರಾನ್ನ, ಒಂದು ವೆರೈಟಿ ರೈಸೇ ಅಂತ ಹೇಳ್ಬೋದು. ನೋಡಿ ಯಾವ ರೀತಿ ಬೇಯ್ತಾ ಇದೆ ಅಂತ. ಹಿತ್ಕಿನ ಬೇಳೆ ಬೇಗನೆ ಆಗುತ್ತೆ ಕಣ್ರಿ. ನೀವು ಸ್ಟೋವ್ ಮೇಲೆ ಇಟ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಂಡು ಅಷ್ಟೊತ್ತಿಗೆ ಬೆಂದೋಗಿಬಿಟ್ಟಿರುತ್ತೆ ಕಣ್ರಿ. ನೋಡಿ, ಇಷ್ಟು ಮಾತ್ರ ಆದರೆ ಸಾಕಾಗುತ್ತೆ. ನಮ್ಮ ಹಿತ್ಕಿನ ಬೇಳೆ ಬೆಂದಿರೋದು ಒಂದು ಮುಕ್ಕಾಲು ಭಾಗ ಬೆಂದರೆ ಸಾಕಾಗುತ್ತೆ ಕಣ್ರಿ. ಪೂರ್ತಿ ಬೇಯಬೇಕು ಅನ್ನೋದೇನು ಕಾರಣ ಇಲ್ಲ, ಯಾಕಂದರೆ ಒಗ್ಗರಣೆಯಲ್ಲಿ ಫ್ರೈ ಮಾಡಿದಾಗ ಇನ್ನೂ ಸ್ವಲ್ಪ ಬೇಯೋ ಚಾನ್ಸಸ್ ಇರುತ್ತೆ. ಆ ಕಾರಣಕ್ಕಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ. ಇಷ್ಟಾದ್ಮೇಲೆ ಫ್ಲೇಮ್ ಆಫ್ ಮಾಡ್ಕೊಳ್ಳಿ. ಹಾಗೆ ಒಂದು ಬಾಣಲೆ ಇಟ್ಕೊಂಡು ಒಂದು ಬಾಣಲೆಗೆ 3 ಟೇಬಲ್ ಸ್ಪೂನ್ ಎಣ್ಣೆ ಸೇರಿಸ್ಕೊಂಡು, ಹಾಗೆ ಎಣ್ಣೆ ಬಿಸಿ ಆದ ನಂತರ 1 ಟೀ ಸ್ಪೂನ್ ಸಾಸಿವೆ ಸೇರಿಸ್ಕೊಂಡು, ಸಾಸಿವೆ ಸಿಡಿದ ನಂತರ 4 ಹಸಿರು ಮೆಣಸಿನ್ಕಾಯಿನ ಈ ರೀತಿಯಾಗಿ ಮಧ್ಯಕ್ಕೆ ಸೀಳಿ ಒಗ್ಗರಣೆ ಸೇರಿಸಿ ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆ ಒಂದು ಈರುಳ್ಳಿನ ಈ ರೀತಿ ಉದ್ದುದ್ದು ಕಟ್ ಮಾಡಿ ಒಗ್ಗರಣೆ ಸೇರಿಸ್ಕೊಂಡು ಫ್ರೈ ಮಾಡ್ಕೊಬೇಕಾಗತ್ತೆ. ಹಾಗೆ ನಮ್ಮ VR cooking ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಕೊಡಿ, ವಿಡಿಯೋನ ಕೊನೆಯವರೆಗೂ ನೋಡಿ, ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ 2 ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪು ಸೇರಿಸ್ಕೊಂಡಿದ್ದೀನಿ. ಹಸಿ ಕರ್ಬೇವಿನ ಸೊಪ್ಪಿಲ್ಲ, ಆ ಕಾರಣದಿಂದಾಗಿ ಒಣ ಕರ್ಬೇವಿನ ಸೊಪ್ಪು ಸೇರಿಸ್ಕೊಂಡಿದ್ದೀನಿ. 1 ಟೀ ಸ್ಪೂನ್ ಜೀರಿಗೆ ಸೇರಿಸ್ಕೊಂಡು ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ಕಣ್ರಿ. ಇಷ್ಟು ಮಾತ್ರ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಬ್ಲೆಂಡ್ ಮಾಡಿ ಇಟ್ಕೊಂಡಿರ್ತೀರಲ್ಲ ಹಸಿಮೆಣಸಿನ್ಕಾಯಿ ಹಾಗೆ ಶುಂಠಿ ಬೆಳ್ಳುಳ್ಳಿ, ಈ ಪೇಸ್ಟ್ನ ಈ ಟೈಮಲ್ಲಿ ಸೇರಿಸ್ಕೊಂಡು ಫ್ರೈ ಮಾಡ್ಕೋಬೇಕಾಗುತ್ತೆ ಕಣ್ರಿ. ಜಾಸ್ತಿ ಹೊತ್ತೇನು ಬೇಕಾಗಿಲ್ಲ, ಒಂದು 5 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ತುಂಬ ಚೆನ್ನಾಗಿ ಬರುತ್ತೆ ಕಣ್ರಿ, ಒಂದ್ಸರಿ ಟ್ರೈ ಮಾಡಿ. ಹಾಗೆ ನೀವು ಕಡಲೆಬೇಳೆ ಉದ್ದಿನಬೇಳೆ ಸಹಿತ ಕಡಲೆಬೀಜ ಸಹಿತ ಸೇರಿಸ್ಕೋಬೋದು, ನಾನಿಲ್ಲಿ ಸೇರಿಸಿಲ್ಲ. ಹಾಗೆ ನೋಡಿ, ಇಷ್ಟು ಮಾತ್ರ ಫ್ರೈ ಆದರೆ ಸಾಕಾಗುತ್ತೆ. ಇಷ್ಟು ಮಾತ್ರ ಫ್ರೈ ಆದಮೇಲೆ ಹಿತ್ಕಿನ ಬೇಳೆ ಬೇಯಿಸಿಟ್ಕೊಂಡಿರ್ತೀರಲ್ಲ, ಆ ನೀರು ಸೋದಿಸ್ಕೊಂಡು ಬೇಳೆನ ಈ ಟೈಮಲ್ಲಿ ಸೇರಿಸ್ಕೋಬೇಕಾಗತ್ತೆ. ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊತ ಒಂದು 5 ನಿಮಿಷ ಫ್ರೈ ಮಾಡ್ಕೋಬೇಕಾಗುತ್ತೆ ಕಣ್ರಿ. ತುಂಬ ಚೆನ್ನಾಗಿ ಬರುತ್ತೆ ಈ ಹಿತ್ಕಿನ ಬೇಳೆ ಚಿತ್ರಾನ್ನ, ನೀವು ಒಂದ್ಸರಿ ಟ್ರೈ ಮಾಡಲೇಬೇಕು. ಹಾಗೆ ಯಾವ ರೀತಿ ಬಂತು ಅಂತ ಕಮೆಂಟ್ ಮಾಡಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಎಲ್ಲ ಒಂದ್ಸರಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ ಕಣ್ರಿ. ಇಷ್ಟೇ ಸಹ ಅಲ್ವಾ ಅಂತ ಕೊನೆಯವರೆಗೂ ನೋಡ್ದಿರ ಇದ್ರೆ ಮಿಸ್ ಮಾಡ್ಕೊತೀರಾ. ಕೊನೆಯವರೆಗೂ ನೋಡಿ ವಿಡಿಯೋನ. ಇನ್ನು ಟಿಪ್ಸು ಸಹ ಇದೆ ನಿಮಗೆ ಯಾವ ರೀತಿ ಮಾಡಬೇಕು ಅಂತ. ಹಾಗೆ ಈ ಟೈಮಲ್ಲಿ ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ ಸೇರಿಸ್ಕೊಂಡು ಎಲ್ಲ ಒಂದ್ಸರಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಹಿತ್ಕಿನ ಬೇಳೆ ಚಿತ್ರಾನ್ನ ಗೊಜ್ಜು ರೆಡಿ ಆಗುತ್ತೆ. ಇಷ್ಟೇ ಅಲ್ವಾ ಅಂದ್ಕೊಂಡು ಸುಮ್ಮನೆ ಇರಬೇಡಿ, ಮುಂದೆ ನೋಡಿ ಇನ್ನೂ ಇದೆ. ಹಾಗೆ ಈ ಥರ ರೈಸ್ನ ಉದ್ರುದ್ರಾಗಿ ಮಾಡಿ ಒಂದು ಬೇಸನಲ್ಲಿ ಹಾಕ್ಕೊಂಡು, ಅಂದರೆ ಒಂದು ಬಟ್ಲಿಗೆ ಸೇರಿಸ್ಕೊಂಡು ನೀಟಾಗಿ ತಣ್ಣಗೆ ಮಾಡ್ಕೊಂಡಿದ್ದೀನಿ. ಆಮೇಲೆ ಚಿತ್ರಾನ್ನ ಗೊಜ್ಜು ಇರುತ್ತಲ್ವ, ಈ ಚಿತ್ರಾನ್ನ ಗೊಜ್ಜು ಅನ್ನದ ಮೇಲೆ ಹಾಕಿ ಈ ಥರ ನಿಂಬೆ ರಸ ಹಿಂಡ್ಕೋಬೇಕಾಗತ್ತೆ. ನೀವು ಕೇಳ್ಬೋದು ಇಲ್ಲಿ ಚಿತ್ರಾನ್ನ ಗೊಜ್ಜಿಗೆ ಹಾಕ್ಬೋದಲ್ವಾ ನಿಂಬೆ ರಸ ಅಂತ. ಆದರೆ ಚಿತ್ರಾನ್ನ ಗೊಜ್ಜಿಗೆ ನಿಂಬೆ ರಸ ಹಾಕಿದ್ರೆ ಹುಳಿ ಹುಳಿ ಅನಿಸುತ್ತೆ ಕಣ್ರಿ ಇದಕ್ಕಿನ ಬೇಳೆ. ಆ ಕಾರಣಕ್ಕಾಗಿ ನೀವು ಬೆರೆಸೋ ಟೈಮಲ್ಲೇ ಈ ರೀತಿಯಾಗಿ ಚಿತ್ರಾನ್ನ ಗೊಜ್ಜಿಗೆ ಗೊಜ್ಜು ಹಾಕ್ಕೊಂಡು ನಿಂಬೆಹಣ್ಣು ರಸ ಹಾಕ್ಕೊಂಡು ಬೆರೆಸಿ ತಿಂದ್ರೇ ತುಂಬ ರುಚಿಯಾಗಿರುತ್ತೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಹಾಗೆ ಹಸಿ ತೆಂಗಿನ ತುರಿನ ಈ ಟೈಮಲ್ಲಿ ಹಾಕ್ಕೊಂಡು ಎಲ್ಲ ಒಂದ್ಸರಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಸೂಪರ್ ಟೇಸ್ಟಿಯಾಗಿರೋ ಹಿತ್ಕಿನ ಬೇಳೆ ಚಿತ್ರಾನ್ನ ಬೇಗನೆ ಸಿದ್ಧವಾಗುತ್ತೆ. ನೋಡ್ತಾರ ಇದ್ದೀರಲ್ವಾ ಎಷ್ಟು ಚೆನ್ನಾಗಿ ಬಂದಿದೆ ಗೊಜ್ಜಂತೂ ಸೂಪರಾಗಿರುತ್ತೆ ಕಣ್ರಿ. ಹಾಗೆ ಇದಕ್ಕೆ ಚಟ್ನಿ ಜೊತೆ ಸರ್ವ್ ಮಾಡಿ ತುಂಬ ಚೆನ್ನಾಗಿರುತ್ತೆ. ವಡೆ ಇದ್ರು ಅಂತ ಇನ್ನೂ ಸೂಪರಾಗಿರುತ್ತೆ ಕಣ್ರಿ. ಹಾಗೆ ಈ ಗೊಜ್ಜು ಫ್ರಿಜ್ಜಲ್ಲಿ ಇಡೋ ಅವಶ್ಯಕತೆ ಇಲ್ಲ, 2 ದಿವಸ ಇಟ್ಕೊಬೋದು. 3/4 kg ಅಕ್ಕಿಗಾಗುತ್ತೆ. ನಮ್ಮ VR cooking ಚಾನಲಲ್ಲಿ ಹಲವಾರು ತಿಂಡಿಗಳಿದ್ದಾವೆ, ಸಾಂಬಾರಿದೆ, ಎಲ್ಲರೂ ನೋಡಿಲ್ಲ ಅಂದ್ರೆ ಒಂದ್ಸರಿ ನೋಡಿ ಟ್ರೈ ಮಾಡಿ ನೋಡಿ. ಇನ್ನಷ್ಟು ಈಸಿ ರೆಸಿಪಿಯೊಂದಿಗೆ ನಿಮ್ಮೊಂದಿಗೆ ಇರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.